ದಾವಣಗೆರೆ ನಗರದ ಮೂವತ್ನಾಲ್ಕನೇ ವಾರ್ಡಿನ ಶಿವಕುಮಾರ ಸ್ವಾಮಿ ಬಡಾವಣೆ ಹಾಗೂ ಚಿಕ್ಕಮಣಿ ಬಡಾವಣೆಯ ವಾರ್ಡಿನ ಎಲ್ಲಾ ಕಾಂಗ್ರೆಸ್ ಮುಖಂಡರು ಹಾಗೂ ನಾಗರಿಕರಿಂದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ರವರ ಐವತ್ತೆಂಟನೆಯ ಹುಟ್ಟುಹಬ್ಬವನ್ನು ಬಹಳ ಸರಳವಾಗಿ, ವಿನೂತನವಾಗಿ ಗಿಡ ನೆಡುವುದರ ಮೂಲಕ ಪೌರಕಾರ್ಮಿಕರಿಗೆ ಸನ್ಮಾನಿಸಿ, ಸ್ವಚ್ಛತಾ ಪ್ರತಿಜ್ಞೆಯನ್ನು ಓದಿಸಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಒಂದು ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿದ್ದ ದಿನೇಶ್ ಕೆ ಶೆಟ್ಟಿ ಅವರಿಗೆ ಸನ್ಮಾನಿಸಲಾಯಿತು. ಈ ಸಮಾರಂಭದಲ್ಲಿ ವಾರ್ಡಿನ ಕಾಂಗ್ರೆಸ್ ಅಧ್ಯಕ್ಷರಾದ ಕೈದಾಳ್ ಶಿವಶಂಕರಪ್ಪ, ಮಹಿಳಾ ಅಧ್ಯಕ್ಷರಾದ ಲಕ್ಷ್ಮೀದೇವಿ ಹನುಮಂತಪ್ಪ, ಗೌರವ ಅಧ್ಯಕ್ಷರಾದ ಡಿ ಸುರೇಂದ್ರಪ್ಪ, ಜಿಲ್ಲಾ ಒಬಿಸಿ ಅಧ್ಯಕ್ಷರಾದ ಗುರುರಾಜ್ ಎಚ್, ಕಾರ್ಯದರ್ಶಿಯಾದ ಲೋಕೇಶ್, ದೃಢ ಅಧ್ಯಕ್ಷರಾದ ದಿನೇಶ್ ಕೆ ಶೆಟ್ಟಿ, ಕಾಂಗ್ರೆಸ್ ಮುಖಂಡರಾದ ಆರ್ ಎಸ್ ಶೇಖರಪ್ಪ, ನಾಗಭೂಷಣಪ್ಪ, ಸಲ್ಮಾ ಬಾನು, ವೆಂಕಟೇಶ್ ನಾಯಕ್, ಆಶ್ರಯ ಕಮಿಟಿ ಸದಸ್ಯರು ಪರಶುರಾಮ್ ಹಾಗೂ ವಾರ್ಡಿನ ಎಲ್ಲ ಮುಖಂಡರುಗಳು, ನಾಗರಿಕರು ಉಪಸ್ಥಿತರಿದ್ದರು. ವರದಿ ಅಬ್ದುಲ್ ಜಿಲಾನಿ, SMART NEWS KANNADA.
ನಮ್ಮ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ ಐವತ್ತೆಂಟನೇ ಹುಟ್ಟುಹಬ್ಬದ ಅಂಗವಾಗಿ ದಾವಣಗೆರೆಯನ್ನು ಸ್ಮಾರ್ಟ್ ಸಿಟಿ ಹಾಗೂ ಅಭಿವೃದ್ಧಿ ಮಾಡಿದಂತ ಮಲ್ಲಿಕಾರ್ಜುನ ಹುಟ್ಟುಹಬ್ಬವನ್ನ ಮೂವತ್ನಾಲ್ಕನೇ ವಾರ್ಡ್ ಅಲ್ಲಿ ಮಾಡ್ತಿರೋದು ಇವತ್ತು ಅಭಿನಂದನಾರ್ಹ. ಯಾಕೆಂದ್ರೆ ನಮ್ಮ ನಮ್ಮ ಈ ಲೋಕಸಭಾ ಸದಸ್ಯರಾದ ಪ್ರಭಾ ಮಲ್ಲಿಕಾರ್ಜುನ್ ಅವರು, ನೀವು ಹಾರ, ಶಾಲು, ಕೇಕ್ ಇವೇನು ಮಾಡಬೇಡ್ರಿ, ಗಿಡ ನೆಡ್ರಿ, ಪೌರ ಕಾರ್ಮಿಕರಿಗೆ ಕಿಟ್ ಕೊಡ್ರಿ, ಸ್ಕೂಲ್ಗಳಿಗೆ ಪ್ಲೇಟು, ಆರ್ ಒ ಪ್ಲಾಂಟ್ ಕೊಡ್ರಿ. ಈಗ ಈ ಕೆಲವು ಕಾರ್ಯಕ್ರಮಗಳು ಹೇಳಿದ್ದು ಆ ರೀತಿ ಇವತ್ತು ದಾವಣಗೆರೆ ಜಿಲ್ಲೆಯಲ್ಲಿ ನೂರಾರು ಜನ ಯುವಕರು, ಎಲ್ಲಾ ಸಂಘ ಸಂಸ್ಥೆಗಳು, ಎಲ್ಲಾ ವಾರ್ಡ್ಗಳಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಒಂದು ವಾರದಿಂದ ಮಾಡ್ತಾ ಇದ್ದಾರೆ. ಇವತ್ತು ನಾಳೆ ಅದಕ್ಕೆ ಎಲ್ಲರೂ ನಾಳೆ ಹನ್ನೆರಡು ಗಂಟೆಗೆ ಬಂದು ಬಾಪೂಜಿ ಬಂಗ ಬ್ಯಾಂಕ್ ಸಂಸ್ಥೆ ಅವ್ರಿಗೆ ವಿಶ್ ಮಾಡಿ ಸಿಹಿ ಊಟವನ್ನು ಮಾಡೋಗ್ಬೇಕು ಅಂತ ಕೇಳ್ಕೊಂತ.
ಮಾನ್ಯ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಹುಟ್ಟುಹಬ್ಬ, ಐವತ್ತೆಂಟನೇ ವರ್ಷ ಹುಟ್ಟುಹಬ್ಬವನ್ನ ನಮ್ಮ ಮೂವತ್ನಾಲ್ಕನೇ ವಾರ್ಡಿನ ನಾಗರಿಕರು ಎಲ್ಲರೂ ಸೇರಿ ವಿಭಿನ್ನವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಲೋಕಸಭಾ ಸದಸ್ಯರಾದಂತ ಪ್ರಭಾ ಮಲ್ಲಿಕಾರ್ಜುನ್ ಅವರ ಒಂದು ಸೂಚನೆ ಮೇರೆಗೆ ಅವರು ಹೇಳಿದ್ರು, ಇವತ್ತು ನಾವು ಅರ್ಥಪೂರ್ಣವಾದಂತ ಕಾರ್ಯಕ್ರಮವನ್ನ ಮಾಡಬೇಕಾಗ್ತದೆ, ಕೇವಲ ಹಾರ ತುರಾಯಿ ಈ ರೀತಿಯ ಕೇಕ್ ಕಟ್ ಮಾಡೋದು ಇದನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಒಳಗೆ ಏನಾದ್ರು ಕಾರ್ಯಕ್ರಮಗಳನ್ನ ಮಾಡಿ ನೀವು ಅನ್ನೋಂಥದ್ದನ್ನ ಅವ್ರ ಸೂಚನೆ ಮೇರೆಗೆ ಇವತ್ತು ನಮ್ಮ ಮೂವತ್ನಾಲ್ಕನೇ ವಾರ್ಡಿನಲ್ಲಿ ಪೌರ ಕಾರ್ಮಿಕರಿಗೆ ಏನ್ ಇವತ್ತು ನಮ್ಮ ದೈನಂದಿನ ಆ, ಕಸವನ್ನ ಕ್ಲೀನ್ ಮಾಡ್ತಾ ಇರ್ತಕ್ಕಂಥ, ನಮ್ಮ ನಗರವನ್ನ ಸ್ವಚ್ಛ ಇಟ್ಟ ಸ್ವಚ್ಛತೆಗೆ ಕಾರಣರಾಗಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ನಾವು ಸನ್ಮಾನವನ್ನ ಮಾಡೋದ್ರ ಮುಖಾಂತರ ಮತ್ತು ಅದ್ರ ಜೊತೆಯಲ್ಲಿ ಏನು ನಾವು ನಮ್ಮ ಶಿವಕುಮಾರ ಸ್ವಾಮಿ ಬಡಾವಣೆ ಎರಡನೇ ಮುಖ್ಯ ರಸ್ತೆಗೆ ಆ ಸಂಪಿಗೆ ಸಸ್ಯಗಳನ್ನ ನಡೆಯ ನೆಡೋದ್ರ ಮುಖಾಂತರ ಮತ್ತೆ ಈ ಒಂದು ರಸ್ತೆಗೆ ಸಂಪಿಗೆ ರಸ್ತೆ ಅಂತೇಳಿ ನಾವು ನಾಮಕರಣ ಮಾಡೋದ್ರ ಮುಖಾಂತರ ಸನ್ಮಾನ್ಯ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಐವತ್ತೆಂಟನೇ ಹುಟ್ಟುಹಬ್ಬವನ್ನ ಬಹಳ ವಿಶೇಷವಾಗಿ ಈ ಭಾಗದ ಎಲ್ಲಾ ಜನರು ಸೇರಿ ನಾವು ಆಚರಣೆಯನ್ನ ಮಾಡ್ತಾ ಇದ್ದೀವಿ.
ವಾರ್ಡಿನ ಕಾಂಗ್ರೆಸ್ ಅಧ್ಯಕ್ಷರಾದ ಸುವರ್ಣನವರು ಬಹಳ ಸರಳವಾಗಿ ವಿನೂತನವಾಗಿ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಸೊ ಇದು
ಶ್ರೀ ಸನ್ಮಾನ್ಯ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಅವರಿಗೆ ಫಸ್ಟ್ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ನಮ್ಮ ವಾರ್ಡ್ನಲ್ಲಿ ನಾವೆಲ್ಲ ನಾಗರಿಕ ಹಿರಿಯ ನಾಗರಿಕರೆಲ್ಲ ಸೇರಿಬಿಟ್ಟು ಒಂದು ಮೀಟಿಂಗ್ ಮಾಡಿದ್ವಿ. ಹಿಂಗೆ ಮಲ್ಲಣ್ಣರ ಹುಟ್ಟುಹಬ್ಬ ಕಾರ್ಯಕ್ರಮನ ವಿನೂತವಾಗಿ ಆಚರಿಸೋಣ ಅಂತ. ಆ ಕಾರ್ಯಕ್ರಮಕ್ಕೆ ಅವರೇ ನಮಗೆಲ್ಲ ಪುನಾದಿ ಹೇಳ್ಕೊಟ್ಟ ನಾಗರಿಕರು. ಏನಂದ್ರೆ ಈ ಪೌರ ಕಾರ್ಮಿಕರಿಗೆ ಒಂದು ಸನ್ಮಾನ ಇಟ್ಕೊಳಪ್ಪ, ಅವ್ರು ಬಹಳ ಕೆಲಸ ಮಾಡ್ತಾರೆ, ಪ್ರತಿಯೊಂದು ಏನೇ ನಮ್ದು ಕ್ಲೀನಿಂಗ್ ಇದ್ರೆ ಅವ್ರು ಮಾಡ್ತಾ ಇರ್ತಾರೆ, ಅವ್ರಿಗೆ ಸನ್ಮಾನ ಮಾಡು, ಸುಮ್ಮನೆ ಕೇಕ್ ಕಟ್ ಮಾಡದೆ ಅದು ಮಾಡದೆ ಅನ್ನೋದು ಬೇಡ. ಜೊತೆಗೆ ಒಂದು ಇವಾಗ ಎಲ್ಲ ಸಿ ಸಿ ರಸ್ತೆಗಳು ಆಗ್ತದವೆ, ಅವಕ್ಕೆ ಒಳ್ಳೆ ಮರಗಳು ಹಾಕಕ್ಕೆ ವ್ಯವಸ್ಥೆ ಮಾಡು, ಸಂಪಿಗೆ ಗಿಡ ಹಾಕು, ಸಂಪಿಗೆ ಗಿಡ ಹಾಕಿದ್ರೆ ಯಾಕಂದ್ರೆ ಈ ರೋಡ್ ಈ ಲಿಂಕ್ ರೋಡ್ ಇದ್ದಿಂದ ಹೆಚ್ಚು ಕಮ್ಮಿ ಲೇಔಟ್ ಹೋಗುತ್ತೆ ಅದೇ ರೋಡ್ ಇಂದ ಹಂಗ ಏನಾಕೈತಿ ಮೇನ್ ರೋಡ್ ಎಲ್ಲ ಜನ ಲಿಂಕ್ ಆಗಿದ್ರಿಂದ ಆಮೇಲೆ ಸಿ ಕಾಮಗಾರಿ ಸಿ ಸಿ ರೋಡ್ ಹಾಕಿ ಕಾಂಕ್ರೀಟ್ ರಸ್ತೆ ಆಗಿದ್ರಿಂದ ಟೆಂಪರೇಚರ್ ಬಿಸಿಲುಗಾಲ ಬಹಳ ಆಗ್ತೈತಿ. ಗಿಡಗಳು ಇರೋದ್ರಿಂದ ಸ್ವಲ್ಪ ತಂಪಾಗಿ ಒಳ್ಳೆ ಸಂಪಿಗೆ ಗಿಡ ಹಾಕೋದ್ರಿಂದ ಒಳ್ಳೆ ಸುವಾಸನೆ ಹೂ ಇರ್ತೈತಿ, ಜಾಸ್ತಿ ಡಸ್ಟ್ ಆಗಲ್ಲ, ಪರಿಸರ ಚೆನ್ನಾಗುತ್ತೆ ಅಂದ್ರು. ಆ ಇದ್ರ ಮುಖಾಂತರ ನಾವು ನಮ್ಮ ಹಿರಿಯರೊಂದು ಹೇಳಿದ ಮುಖಾಂತರ ನಾವು ಇವತ್ತು ಮಲ್ಲಣ್ಣನ ಹುಟ್ಟುಹಬ್ಬಕ್ಕೆ ಈ ಒಂದು ಕಾರ್ಯಕ್ರಮ ಹಾಕೊಂಡಿದ್ವಿ. ಇದಕ್ಕೆ ನಮ್ಮ ಕಾಂಗ್ರೆಸ್ ಮುಖಂಡರಾದಂತಹ ನಿಡ್ವಳ್ಳಿಯ ಶೇಖಣ್ಣವರು ಮತ್ತು ಮಾಜಿ ನಗರಸಭಾ ಅಧ್ಯಕ್ಷರಾದಂತಹ ನಾಗಭೂಷಣ್ ಅವರು, ಒಬಿಸಿ ಜಿಲ್ಲಾಧ್ಯಕ್ಷರಾದಂತಹ ಗುರುರಾಜರವರು ಮತ್ತು ನಮ್ಮ ನಗರ ಶಿವಕುಮಾರ ಸ್ವಾಮಿ ನಗರದ ಅಧ್ಯಕ್ಷರಾದ ಸುರೇಂದ್ರಪ್ಪನವರು, ಗಿರಿಯಪ್ಪನವರು, ವೀರಣ್ಣವರು, ಹಿಂಗೆಲ್ಲ ಬಹಳ ಜನ ಅನೇಕರು ಎಲ್ಲ ಸೇರ್ಬಿಟ್ಟು ಇದಕ್ಕೊಂದು ಕಾರ್ಯಕ್ರಮ ನಮಗೆ ಪ್ರೋತ್ಸಾಹ ಕೊಟ್ಟರು. ಅವ್ರು ಹೇಳಿದ ಪ್ರಕಾರ ಇವತ್ತು ನಾವು ಪೌರ ಕಾರ್ಮಿಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿದ್ವಿ. ಮಲ್ಲಣ್ಣನ ನೆನಪು ಶಾಶ್ವತ ಉಳಿಲಿ ಅಂತ. ಜೊತೆಗೆ ನಾವು ಗಿಡ ಹಾಕೋದ್ರ ಮೂಲಕ ಪರಿಸರ ಮೇನ್ ನಮಗೆ ಪರಿಸರಕ್ಕೆ ಒಂದು ಅವ್ರು ಬುನಾದಿ ಹಾಕೊಟ್ಟಂಗಾಯ್ತು. ನಾವ್ ಯಾರೇ ಹೋದ್ರು ಸಹ ಗಿಡ ಮರಗಳು ಕೊನೆವರೆಗೂ ಇರ್ತವೆ, ಅದರಿಂದ ನಮಗೆ ಅನುಕೂಲ ಹೊತ್ತು ಅನಾನುಕೂಲ ಅಂತ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ನಾವು ಬಹಳ ವ್ಯವಸ್ಥಿತ ಮಾಡಿದ್ವಿ.
ಮಲ್ಲಣ್ಣವರ ಹುಟ್ಟುಹಬ್ಬವನ್ನ ವಿಶೇಷ ಮಾಡುವ ಒಂದು ಯೋಜನೆ ಮಾಡ್ಕೊಂಡಿದ್ವಿ. ಬಹುಶಃ ಕೈದಾಳ ಸೇವಣ್ಣವರು, ನಮ್ಮ ಎಲ್ಲ ಸಂಗಡಿಗರು ಸೇರಿ ಇದನ್ನ ಈ ಹಿನ್ನೆಲೆ ಒಳಗೆ ಕಾಂಕ್ರೀಟ್ ರಸ್ತೆಯನ್ನ ನಾನು ಮಾಡಿಸ್ಕೊಟ್ಟಿದ್ದೆ ಇಲ್ಲಿ. ಅದಕ್ಕೆ ಒಂದು ಒಂದು ವರ್ಷ ಆಯ್ತು. ಅದು ಉತ್ತಮವಾದ ಒಂದು ಹೆಸರು ಬೇಕು ಅನ್ನುವಂಥದ್ದನ್ನು ಕಾಯ್ತಾ ಇದ್ವಿ. ಬಹುಶಃ ಹಿರಿಯರು ಸೂಚಿಸಿದ್ರು, ಸಂಪಿಗೆ ಗಿಡಗಳನ್ನು ನೆಡೋದ್ರ ಮೂಲಕ ಸಂಪಿಗೆ ರಸ್ತೆ ಅಂತ ಹೆಸರು, ಅದು ಮಲ್ಲಣ್ಣನವರ ಜನ್ಮದಿನದಲ್ಲೇ ಆಗ್ಬೇಕು ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ಕೊಂಡು ಅವತ್ತು ನಾವು ನೆರವೇರಿಸ್ಕೊಂಡಿದೀವಿ. ಬಹುಶಃ ಅದಕ್ಕೊಂದು ಖುಷಿ ಇದೆ. ಬಹುಶಃ ಮಲ್ಲಣ್ಣನವರ ಜನ್ಮದಿನ ಅನ್ನುವಂಥದ್ದು ಬರೇ ಸಿಳ್ಳೆಗಳ ಮೂಲಕ, ಪಟಾಕಿಗಳ ಮೂಲಕ, ಬ್ಯಾನರ್ಗಳ ಮೂಲಕ ಆಗ್ಬಾರ್ದು ಅನ್ನೋದು ನಮ್ಮ ಬಹಳ ಉದ್ದೇಶ. ಯಾಕೆಂದ್ರೆ ಅವರು ಈ ತರದಕ್ಕೆಲ್ಲ ಪ್ರೋತ್ಸಾಹ ಕೊಡುವಂತ ವ್ಯಕ್ತಿತ್ವ ಅಲ್ಲ ಅದು. ಈ ಕಾರಣದಿಂದ ನಾವು ಮಲ್ಲಣ್ಣವರ ಬದುಕು ಉಳಿಬೇಕಾದ್ರೆ, ಅವರು ಹೆಸರು ಉಳಿಬೇಕಾದ್ರೆ, ಬಹುಶಃ ಇದಕ್ಕೊಂದು ಶಾಶ್ವತವಾದ ಆಗ್ಬೇಕು ಅನ್ನೋ ನಿಟ್ಟಿನೊಳಗೆ ನಾವು ಸಂಪಿಗೆ ರಸ್ತೆಯನ್ನು ಮಾಡಿದ್ರೆ ಅವರ ಕಾರ್ಯಕರನ್ನು ಸನ್ಮಾನಿಸೋದ್ರ ಮೂಲಕ ಅವರು ಏನ್ ಕಾರ್ಯಕ್ರಮಗಳ ಯೋಜನೆಗಳನ್ನ ಹಾಕೊಳ್ತಾರೆ, ಕಾರ್ಯಕ್ರಮ ಯೋಜನೆಗಳನ್ನ ಸಣ್ಣ ಪ್ರಮಾಣದಲ್ಲಿ ಮುಂದುವರಿಸಬೇಕಂತ ಅಷ್ಟೇ ಸರ್. ಇದು ಇದೆಲ್ಲ ಅವ್ರದೇ ಬಹಳ ದೊಡ್ಡ ಕೊಡುಗೆ ಅನ್ನುವಂಥದ್ದು ನಮ್ಮ ಆಶಯ. ಬಹುಶಃ ಮಲ್ಲಣ್ಣವರ ಆಶಯದ ಮೇಲೆ ನಾವು ಈ ಕಾರ್ಯಕ್ರಮಗಳನ್ನ ಯೋಜನೆ ಮಾಡ್ಕೊಳ್ತಾ ಇದ್ದೀವಿ. ಬಹುಶಃ ನಗರ ಸುಂದರವಾಗಬೇಕು ಅಂದ್ರೆ ಅವ್ರ ಕನಸು ಬಹುಶಃ ನಿಮಗೆ ಗೊತ್ತಿದೆ, ನಮಗಿಂತ ಚೆನ್ನಾಗಿ ಅವ್ರ ಜೊತೆ ಒಡನಾಡಿಲ್ಲ. ಅವ್ರ ಕನಸುಗಾರರು, ಅವ್ರು ಯಾವಾಗ್ಲೂ ಅವ್ರ ಕನಸುಗಳನ್ನು ಮಾತಾಡ್ತಾನೆ ಇರ್ತಾರೆ. ಬಹುಶಃ ನಗರ ಅನ್ನುವಂಥದ್ದು ಇಷ್ಟು ಸೊಗಸಾಗಿ ವಿಸ್ತರಣೆ ಆಗ್ಬೇಕಾದ್ರೆ, ಸುಂದರವಾಗಿ ಕಾಣ್ಬೇಕಾದ್ರೆ ಬಹುಶಃ ಅವ್ರ ಕಾರಣ ಬಹಳ ದೊಡ್ಡ ಬದುಕಿದೆ ಅನ್ನೋ ಒಂದು ಶ್ರಮ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗಿದೆ. ನೀವು ಗಮನಿಸಿರ್ಬೋದೇನೋ, ಆ ಪಿ ಬಿ ರಸ್ತೆಯಲ್ಲಿ ಹಾಕಿರುವಂತ ಲೈಟಿಂಗ್ ಇದಾವಲ್ಲ, ಬಹುಶಃ ಪ್ರಥಮವಾಗಿ ದಾವಣಗೆರೆಯಲ್ಲಿ ಬಂತು. ಇವತ್ತು ಎಲ್ಲ ನಗರಗಳಲ್ಲಿ ಆ ತರದ ಮಾದರಿಗಳು ಸಿಗ್ತವೆ. ಬಹುಶಃ ಅದಕ್ಕೆ ಮಲ್ಲಡನೆ ಕಾರಣ ಅನ್ನುವಂಥದ್ದನ್ನ ನಾವು ಮರಿಬಾರದು. ಮತ್ತು ಇಷ್ಟು ದೊಡ್ಡ ಮಟ್ಟದ ಕನಸಿರುವಂಥದ್ದು ಅವ್ರಿಗೆ ಇನ್ನೂ ಕನಸಿದೆ. ಈ ರಸ್ತೆಗಳನ್ನ ಅವರು ಬೇರೆ ಬೇರೆ ತರದ ಗಿಡಗಳನ್ನ ಹಾಕಿ ಬೆಳೆಸ್ಬೇಕು ಅನ್ನುವಂಥದ್ದು. ಬಹುಶಃ ಅವರು ಎಷ್ಟು ಮಟ್ಟಿಗೆ ಯೋಚನೆ ಮಾಡ್ಕೊಂಡಿದ್ರು ಅಂದ್ರೆ, ಆ ದುಬೈಯಿಂದ ತರಿಸಿದ್ರು ಯಾವ್ದೋ ಕೆಲವು ಗಿಡಗಳನ್ನು, ಅವನ್ನ ಸರಿಯಾದ ಆರೈಕೆ ಇಲ್ದಲೆ ಒಣಗೋದು ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗಿದೆ. ಬಹುಶಃ ಅವರೇ ಎಲ್ಲ ಮಾಡುವಂಥದ್ದು. ನಾಗರಿಕರಾಗಿ ನಮ್ ಜವಾಬ್ದಾರಿ ಕೂಡ ಬಹಳ ಇದೆ. ಬಹುಶಃ ನಾವಿವತ್ತು ಗಿಡ ನೆಟ್ಟು ಕೈ ಬಿಟ್ಟಾಗಲ್ಲ. ಅದಕ್ಕೆ ಪ್ರತಿ ಮನೆ ಮನೆಯೂ ಕೂಡ ಅವ್ರವ್ರ ಮನೆ ಮುಂದಿರುವಂತವ್ರು ಎಲ್ಲರೂ ಕೂಡ ಅದರ ಜವಾಬ್ದಾರಿಯನ್ನ ಇಟ್ಕೊಂಡು ಆ ಗಿಡವನ್ನು ಬೆಳೆಸಿ ಐವತ್ತೆಂಟನೇ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸೋದ್ರ ಮೂಲಕ ಮಲ್ಲಣ್ಣನವರ ಹೆಸರನ್ನು ಇನ್ನಷ್ಟು ಉಳಿಸಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಎಲ್ಲರ ಪರವಾಗಿ ಮತ್ತೊಮ್ಮೆ ಅವರ ಜನ್ಮದಿನಕ್ಕೆ ಶುಭಾಶಯ ಕೊಟ್ಟು ನಾನು ಮಾತುಗಳನ್ನು.
ಬರ್ರಿ. ತಡವಾಗಿ ಸಚಿವರ ಹುಟ್ಟುಹಬ್ಬವನ್ನು ಆಚರಿಸಿದೆ, ಇದ್ರ ಬಗ್ಗೆ ತಮ್ಮ ಅನಿಸಿಕೆ?
ಬಹಳ ನೆನಪಿಡುವಂತ ಒಂದು ಕಾರ್ಯಕ್ರಮವನ್ನು ನಮ್ಮ ಮೂವತ್ತೆರಡನೇ ವಾರ್ಡಿನ ಎಲ್ಲಾ ಸದಸ್ಯರು, ಅದರಲ್ಲಿ ಎಸ್ಪೆಷಲಿ ನಮ್ಮ ಗುರುರಾಜು ಮತ್ತು ಶಿವಣ್ಣ, ಇವರೆಲ್ಲರನ್ನ ನಾವು ನೆನಪಿಡಲೇಬೇಕು. ಯಾಕಂದ್ರೆ ಇಷ್ಟೊಂದು ಪರಿಶ್ರಮ ತಗೊಂಡು ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಮುಖ್ಯವಾಗಿ ಈ ನಮ್ಮ ರೋಡಿಗೆ, ಹೊಸ ರೋಡಿಗೆ ಸಂಪಿಗೆ ಗಿಡಗಳನ್ನು ನೆಡೋದೈತಲ್ಲ, ಇದು ನಿಜವಾದ ಮಣ್ಣ ಮಲ್ಲಣ್ಣರ ಕನಸು. ಆ ಕನಸನ್ನ ನೆರವೇರಿಸಕ್ಕೆ ಇವು ನಾವೆಲ್ಲರೂ ಕೈಜೋಡಿಸಿದ್ದೀವಿ. ಅವರಿಗೆ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿ.